ಕೌನ್ಸಿಲ್ದಲ್ಲಿ 2/3 ಓಟು ಸ್ಟೇಟದ್ದು ಇರ್ತದೆ, 1/3 ಓಟು ಕೇಂದ್ರ ಸರ್ಕಾರದ ಇರ್ತದೆ. ನೀವು ಡೆಲ್ಲಿಗೆ ಬರಲ್ಲ, ಪ್ರಧಾನಮಂತ್ರಿಗಳ ಸಭೆ ಕರೆದ್ರೆ ಬರೋದಿಲ್ಲ, ನೀತಿ ಆಯೋಗ ಕರೆದ್ರೆ ಬರೋದಿಲ್ಲ, GST ಕೌನ್ಸಿಲ್ಗೂ ಸಹಿತ ಯಾರನ್ನೂ ಮಂತ್ರಿನ ಕಳಿಸ್ತೀರಿ, ಹಣಕಾಸು ಖಾತೆ ನಿಮ್ಮ ಕೈಯಲ್ಲಿ ಇಟ್ಟುಕೊಂಡು ಇಲ್ಲೇ ಸುಳ್ಳು ಹೇಳುವಂಥದ್ದು ನಿಮ್ಮ ಒಂದು ಅಭ್ಯಾಸ ಆಗಿದೆ. ಪ್ರಧಾನಮಂತ್ರಿಗಳು ಬಹಳ ಪರಿಶ್ರಮವನ್ನು ಪಟ್ಟು ಡಿಜಿಟಲ್, ಈ ಚಿದಂಬರಮ್ಮು ಸಿದ್ದರಾಮಯ್ಯನವರು ಸೇರಿದಂತೆ ಈ ಡಿಜಿಟಲ್ ಎಕಾನಮಿ ಬಗ್ಗೆ ಪ್ರಧಾನಮಂತ್ರಿಗಳು ಮಾತನಾಡಿದಾಗ ಸ್ಟೇಟ್ಮೆಂಟ್ ಕೊಟ್ಟಿದ್ದರು. ಇಲ್ಲಿ ಅನಕ್ಷರಸ್ಥರಿದೆ, ಯಾರು ಮಾಡ್ತಾರೆ, ಆಗಲ್ಲ, ಇತ್ಯಾದಿ ಇತ್ಯಾದಿ ಎಲ್ಲ ಬರೆದಿದ್ರು. ಚಿದಂಬರಂ ಅಂತೂ ಒಂದು ಆರ್ಟಿಕಲ್ ಬರೆದಿದ್ರು. ಆದರೆ ಪ್ರಧಾನಮಂತ್ರಿಗಳು ಇದನ್ನು ಸಿದ್ಧ ಮಾಡಿ ತೋರಿಸಿದ್ದಾರೆ. ನಮ್ಮದು ಇವತ್ತು ಟ್ರಾನ್ಸಾಕ್ಷನ್ ಬಗ್ಗೆ ನಾನು ಈಗಾಗಲೇ ಹೇಳಿದೆ. ನಮ್ಮ ಟೋಟಲ್ ಟ್ರಾನ್ಸಾಕ್ಷನ್ ಇನ್ ಡಿಜಿಟಲ್ UPIದಲ್ಲಿ 650.26 ಮಿಲಿಯನ್ ಟ್ರಾನ್ಸಾಕ್ಷನ್ಸ್ ಆಗಿದೆ ಮತ್ತು 7 ಕಂಟ್ರಿಗಳಲ್ಲಿ ಇದು ಕವರ್ ಆಗ್ತಾ ಇದೆ. ವೀಸಾದಲ್ಲಿ 639 ಮಿಲಿಯನ್ ಆಗಿದೆ, ಅವರು 200 ಕಂಟ್ರಿಯಲ್ಲಿದೆ. ಅಂದರೆ ಇಷ್ಟು ಪ್ರಮಾಣದಲ್ಲಿ ನಮ್ಮ ಡಿಜಿಟಲ್ ಎಕಾನಮಿ ಸಕ್ಸಸ್ ಆಗಬೇಕಾದ್ರೆ ಕೊಟ್ಟಿರುವಂತಹ ಅಲ್ಲಿನ ವಾಣಿಜ್ಯ ತೆರಿಗೆ ಇಲಾಖೆಯವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಆ ಸ್ಟೇಟ್ಮೆಂಟ್ನಲ್ಲಿ ಅವರು ಇಲ್ಲಿದೆ ಅವ್ರದ್ದು ಇದಿಷ್ಟು, ಅವ್ರದ್ದು ನೋಟಿ ಇವು ಇದು. ಮತ್ತು ನೀವ್ಯಾಕೆ ಕ್ಲಾರಿಫಿಕೇಶನ್ ಕೊಟ್ರೆ ಹಂಗಾರೆ ಸೆಂಟ್ರಲ್ ಗೌರ್ಮೆಂಟ್ ಇದ್ದಿದ್ದೆ? ಅಂದರೆ ಸುಳ್ಳು ಹೇಳೋದಕ್ಕೊಂದು ಮಿತಿ ಇರಬೇಕು. ಮತ್ತು ಈ ದೇಶದೊಳಗೆ ಸ್ಟ್ರೀಟ್ ವೆಂಡರ್ಸು, ಹಾಲು ಮಾರೋರು ಕೇವಲ ಕರ್ನಾಟಕದಲ್ಲಿದ್ದಾರೆ, ತರಕಾರಿ ಮಾರೋರು ಕರ್ನಾಟಕದಲ್ಲಿದ್ದಾರೆ, ಮುಂಬೈದಲ್ಲಿದ್ದಾರೆ. ಮುಂಬೈ ಸರ್ಕಾರ, ಮಹಾರಾಷ್ಟ್ರ ಸರ್ಕಾರ ಕೊಟ್ಟಿದೆಯಾ? ಪುಣೆ, ಮಹಾರಾಷ್ಟ್ರದಲ್ಲಿ ದೊಡ್ಡ ನಗರಗಳು ಕರ್ನಾಟಕದಕ್ಕಿಂತ ಜಾಸ್ತಿ ಇದ್ದಾವೆ. ಮುಂಬೈ ಇದೆ, ಪುಣೆ ಇದೆ, ನಾಗ್ಪುರ್ ಇದೆ, ಭಾಳಷ್ಟು ಇನ್ನೂ ದೊಡ್ಡ ದೊಡ್ಡ ಸಿಟಿಗಳು ಮಹಾರಾಷ್ಟ್ರದಲ್ಲಿ ಇದ್ದಾವೆ. ಮೊದಲಿನಿಂದ ಅದು ಮುಂಬೈ ಪ್ರಾಂತ ಅಂತಿತ್ತು. ಆಗ ಅನೇಕ ದೊಡ್ಡ ದೊಡ್ಡ ನಗರಗಳಲ್ಲಿದ್ದಾವೆ. ಅವ್ರು ಕೊಟ್ಟಿಲ್ಲ, ನೀವ್ಯಾಕೆ ಕೊಟ್ಟಿದ್ದೀರಿ? ಹೇಳೋದು ಕೇಂದ್ರ ಸರ್ಕಾರ. ಅಲ್ಲಿ ಮಳೆ ಜಾಸ್ತಿ ಆದರೂ ಕೇಂದ್ರ ಸರ್ಕಾರ, ಮಳೆ ಕಮ್ಮಿ ಆದರೂ ಕೇಂದ್ರ ಸರ್ಕಾರ. ಒಂದೇ ಒಂದು ಸಂಗತಿ ಬಗ್ಗೆ ಅವರು ಇನ್ನೂ ಹೇಳಿಲ್ಲ. ಏನಂತಂದ್ರೆ ಜನಸಂಖ್ಯೆ ಕಮ್ಮಿ ಆಗಿದ್ದು ಅಥವಾ ಜಾಸ್ತಿ ಆಗಿದ್ದಕ್ಕೆ ಕೇಂದ್ರ ಸರ್ಕಾರ ಕಾರಣ ಅಂತ ಹೇಳಿಲ್ಲ. ಉಳಿದಕ್ಕೆಲ್ಲ ಕೇಂದ್ರ ಸರ್ಕಾರ ಅಂತ. ಈ ಸರ್ಕಾರ ದಿವಾಳಿ ಎದ್ದದ ಕಾರಣದಿಂದ 0.5% ದುರಾಸೆಗಾಗಿ ಈ ಫಾರ್ಮಲ್ ಎಕಾನಮಿ, ಮೋದಿ ಸ್ಥಾಪಿಸಿದ ಫಾರ್ಮಲ್ ಎಕಾನಮಿಯನ್ನು, ಸನ್ಮಾನ್ಯ ಪ್ರಧಾನಮಂತ್ರಿಗಳು ಸ್ಥಾಪಿಸಿದಂಥ ಫಾರ್ಮಲ್ ಎಕಾನಮಿಯನ್ನು ಅಡ್ಡದಾರಿಗೆ ಹಿಡಿಸಲಿಕ್ಕೆ ಈ ಕೃತ್ಯವನ್ನು ಎಸಗಿದ್ದಾರೆ.
ನೀರ್ಲೆ ಹಣ್ಣು ಮಾರ್ತಿದ್ದ ಅವನು ಮಾವಿನ ಹಣ್ಣಿನ ಸಂದರ್ಭದಲ್ಲಿ, ಅಂದ್ರೆ ಆ ಒಂದು ಸೀಸನ್ದಲ್ಲಿ ಮಾವಿನ ಹಣ್ಣು ಮಾರ್ತಾ ಇದ್ದ. ಈಗ ನೀರ್ಲೆ ಹಣ್ಣು ಬರ್ತಾ ಇದೆ ಮಾರ್ಕೆಟ್ನಲ್ಲಿ, ಅವನಿಗೆಲ್ಲ ನೋಟಿಸ್ ಕೊಟ್ಟಾರ್ರಿ. ಅಯೋಗ್ಯರಲ್ಲ ನೀವು, ನಿಮ್ಮ ಅಯೋಗ್ಯತನ ಮುಚ್ಚುಕೋ ತಪ್ಪಾಗಿದೆ, ನಮ್ಮ ಅಧಿಕಾರಿಗಳು ತಪ್ಪು ಮಾಡಿದ್ದಾರೆ ಅಂತ ಹೇಳೋದು ಬಿಟ್ಟು ಅಧಿಕಾರಿಗಳು ತಪ್ಪು ಮಾಡ್ಯಾರ ಅಂತ ಹೇಳಕ್ಕೂ ಇಲ್ಲ. ಯಾಕಂದ್ರೆ ಇವ್ರಿಗೆ ಟಾರ್ಗೆಟ್ ಕೊಟ್ಟಿದ್ದಾರೆ 1 ಲಕ್ಷ 1.2 ಲ್ಯಾಕ್ ಕ್ರೋರ್ಸ್ ಟಾರ್ಗೆಟ್ ಕೊಟ್ಟಿದ್ದಾರೆ. ಯಾಕಂದ್ರೆ ದುಡ್ಡಿಲ್ಲಲ್ಲ, ಅದಕ್ಕೆಲ್ಲರೂ ಹೋಗ್ರಿ ವಸೂಲು ಮಾಡ್ಕೊಂಬರ್ರಿ. ಭಿಕ್ಷುಕರಿಗೆ ಕೊಟ್ಟಿಲ್ಲ ನೋಟಿಸ್ ಇವ್ರು, ಯಾಕಂದ್ರೆ ಕೆಲವ್ರು ಭಿಕ್ಷಾದವ್ರಿಗೆ ಜಾಸ್ತಿ ಬರ್ತದೆ, ಅವ್ರಿಗೆ ಅವರು ಏನಾರು ಅಕಸ್ಮಾತ್ ನಾಳೆ ಏನಾದರೂ UPIದೊಳಗೆ ಭಿಕ್ಷಾ ತೊಗೊಂಡ್ರೆ ಅವ್ರಿಗೂ ಕೂಡ ಅವ್ರು ಇವರು ಅಯೋಗ್ಯರವರು. ಅತ್ಯಂತ ಒಂದು ಅಯೋಗ್ಯ ಸರ್ಕಾರ, ಒಬ್ಬ ಅತ್ಯಂತ ಅಯೋಗ್ಯ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಸ್ಟೇಟ್ಮೆಂಟ್ ತಾವು ಕೊಡ್ತಾರೆ, ಬೇರೆದವ್ರ ಕಡೆನೂ ಸ್ಟೇಟ್ಮೆಂಟ್ ಕೊಡಿಸ್ತಾರೆ. ಇದು ಕೇಂದ್ರ ಸರ್ಕಾರ, ನಾಚಿಕೆ ಆಗಲ್ಲ ನಿಮಗೆ? ಇದನ್ನ ತಕ್ಷಣ ಸರಿಪಡಿಸ್ರಿ. Formal economy is more important than anything else. ಮುಂದೆ ಎಲ್ಲವೂ ಸರಿ ಆಗ್ತದೆ ಇದರಿಂದ. ಮೇ ಬಿ ಸಮ್ ಟೈಮ್ ತೆಗೆದುಕೊಳ್ಬೋದು, ಎಲ್ಲವೂ ಸರಿ ಆಗ್ತದೆ. ಅವ್ರನ್ನ ನೀವು ಫಾರ್ಮಲ್ ಎಕಾನಮಿ ಒಳಗೆ ಬರೋದೇ ತಡೀತಾ ಇದ್ದೀರಿ ಅಂದ್ರೆ ಲಂಚವನ್ನು ತೆಗೆದುಕೊಂಡು ಜನರನ್ನ ಮತ್ತು ನೀವು ಈ ಅಡ್ಡದಾರಿಗೆ ಹಚ್ಚುವಂಥ ಕೆಲಸವನ್ನು siddhramaiah ಸರ್ಕಾರ ಮಾಡ್ತಾ ಇದೆ.